ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಹಿರಿಯ ನಟರಾದಂಥ ದೊಡ್ಡಣ್ಣವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ದೊಡ್ಡಣ್ಣ ಅವರೇ ನಮಸ್ತೆ.
ನಮಸ್ತೆ ಅಮ್ಮ.
ದೊಡ್ಡಣ್ಣವರೇ, ನಿಜವಾಗ್ಲೂ ಬೇಸರದ ವಿಚಾರ, ಕರ್ನಾಟಕದ ಕುಳ್ಳ ಅಂತ ಕರೆಸ್ಕೊಳ್ತಾ ಇದ್ದಂಥ Dwarakish ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ ಅನ್ನೋದು, ಅವ್ರ ಜೊತೆಗಿನ ಬಾಂಧವ್ಯ ಹೇಗಿತ್ತು ನಿಮಗೆ ಅಂತ?
ಬರೀ ಕರ್ನಾಟಕದ ಕುಳ್ಳ ಅಷ್ಟೇ ಅಲ್ಲ, ಕರ್ನಾಟಕದ ಪ್ರಚಂಡ ಕುಳ್ಳ ಯಾರಾದ್ರೂ ಇದ್ರೆ ಅದು Dwarakish ಅಂತ ಹೇಳುದು.
ಹ್ಮ್ ನಿಜ ನಿಜ ನಿಜ.
ಏಕೆಂದ್ರೆ ಒಬ್ರು ನಟನಾಗಿ ಚಿತ್ರರಂಗಕ್ಕೆ ಬಂದು ನಿರ್ಮಾಪಕನಾಗಿ ಗೆದ್ದು ನಿರ್ದೇಶಕನಾಗಿ ತನ್ನ ಕಾರ್ಯಕ್ಷೇತ್ರವನ್ನ ವಿಸ್ತಾರ ಮಾಡಿಕೊಂಡಂತಹ ಅನೇಕ ಏರಿಳಿತಗಳನ್ನ ಕಣ್ಣಾರೆ ನೋಡಿದಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಇಂಡಸ್ಟ್ರಿಗೆ ಅದು Dwarakish ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್
ಯಾಕೆಂತಂದ್ರೆ Dwarakish ಅವರು ಒಬ್ರು ನಿರ್ದೇಶಕರಾಗಿ, ಒಬ್ರು ನಿರ್ಮಾಪಕರಾಗಿ ಏನ್ ಕೆಲಸ ಮಾಡಿದ್ದಾರೆ ಅಂದ್ರೆ, ಅವತ್ತಿನ ಕಾಲಕ್ಕೇನೆ ಆಫ್ರಿಕಾದಲ್ಲಿ ಶೀಲಾ ಅಂತ ನಾಲ್ಕು ಭಾಷೆಯಲ್ಲಿ ಚಿತ್ರ ಮಾಡಿದ್ರು.
ಹ್ಮ್ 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 ಹಾ ಹಾ ಹಾ
ಎಲ್ಲರನ್ನು ಆಫ್ರಿಕಾ ಕರ್ಕೊಂಡು ಹೋಗಿದ್ರು, ಅಲ್ಲಿ ಚಿತ್ರ ಮಾಡಿದ್ರು.
ಹಾ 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 ಹ್ಮ್
ಪ್ರಪ್ರಥಮವಾಗಿ ಸಿಂಗಪೂರ್ನಲ್ಲಿ ರಾಜ ಕುಳ್ಳ ಅಂತ ಮಾಡಿದ್ರು.
ಹ್ಮ್ ಹ್ಮ್
ಗೊತ್ತಾಯ್ತರ? ಅವತ್ತಿನ ಕಾಲದಲ್ಲಿ ಕನ್ನಡದ ಮಾರುಕಟ್ಟೆ ತುಂಬಾ ಸೀಮಿತ, ವಿಶಾಲ ಇಲ್ಲ ಅನ್ನೋ ಕಾಲದಲ್ಲಿ ಇದನ್ನೆಲ್ಲ ಸಾಹಸಗಳನ್ನು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹಿಂದಿಯ ಮೇರು ನಟರು, ಗಾಯಕರು,
ಹ್ಮ್
ಗಾಯಕ ಶ್ರೇಷ್ಠರನ್ನ ಕರ್ಕೊಂಬಂದು ಕನ್ನಡದಲ್ಲಿ ಕನ್ನಡ ಹಾಡಾಡ್ಸಿದ್ರು
ಹ್ಮ್ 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 ಹೌದು ಹೌದು ಹೌದು.
ಅಲ್ವೇನಮ್ಮ? ಅನೇಕ ಗೆಲುವುಗಳನ್ನು ನೋಡಿದವರು, ಅನೇಕ ಸೋಲುಗಳನ್ನು ನೋಡಿದವರು, ನೆಲ ಕಟ್ಟಿದವರು, ಮತ್ತೆ ಸಾವರಿಸ್ಕೊಂಡು ಎದ್ದು ನಿಂತ್ಕೊಂಡು ಮತ್ತೆ ಸಕ್ಸಸ್ ನೋಡಿದವ್ರು ಯಾರಾದ್ರೂ ಇದ್ರೆ ಅದು Dwarakish ಅಂತ ಹೇಳ್ಬೋದು.
ಹ್ಮ್ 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 ಹೌದು ಹೌದು. ದೊಡ್ಡಣ್ಣವರೇ, ಇನ್ನು Dwarakish ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಜನ ಹೇಳೋದು ಅವ್ರು ಸ್ನೇಹಜೀವಿ ಆಗಿದ್ರು, ಎಲ್ಲರ ಜೊತೆಗೆ ಬಹಳ ಪ್ರೀತಿಯಿಂದ ಇರ್ತಿದ್ರು ಅಂತ.
ಹೌದು, ಖಂಡಿತವಾಗ್ಲೂ.
ಹ್ಮ್
ಯಾವುದನ್ನು ಮನಸ್ಸಲ್ಲಿ ಮುಚ್ಚಿಟ್ಕೊಳ್ಳುವಂತ ಸ್ವಭಾವದವ್ರು ಅಲ್ವೇ ಅಲ್ಲ.
ಹ್ಮ್ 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 ಹ್ಮ್
ನೇರ ನಡೆ ನುಡಿಯ ಮಾತುಗಾರಿಕೆಯ ಮಾತುವಿನಲ್ಲಿ ಒಂದು ಹಾಸ್ಯ ಲೇಪನ ಇರುವಂತ ವ್ಯಕ್ತಿ ಅಂತಂದ್ರೆ Dwarakish.
ಹ್ಮ್ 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 ಹ್ಮ್
ಅಂತಂದ್ರೆ Dwarakish ಅಂದ್ರೆ ಒಬ್ರು ವ್ಯಕ್ತಿ ಅಲ್ಲ, ಒಬ್ರು ಸಾಮಾನ್ಯವಾದ ಶಕ್ತಿ ಅಂತಾನೆ ಹೇಳ್ಬೇಕು.
ಹ್ಮ್ ನಿಜ ನಿಜ ನಿಜ.
ಯಾಕೆಂದ್ರೆ ಒಳ್ಳೊಳ್ಳೆ ಪ್ರತಿಭಾವಂತರನ್ನೆಲ್ಲ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ರು.
ಹ್ಮ್ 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 ಹೌದು ಹೌದು ಹೌದು.
ಹೌದಲ್ವಾ? ಅದಕ್ಕಿಂತ ಇನ್ನೇನು ಬೇಕು?
ಹ್ಮ್ ಹ್ಮ್ ಕೊನೆಯದಾಗಿ ಯಾವಾಗ ಭೇಟಿ ಆಗಿದ್ರಿ ಇತ್ತೀಚೆಗೆ ಯಾವುದಾದ್ರೂ?
ಒಂದ್ ಎರಡು ಎರಡು ತಿಂಗಳ ಹಿಂದೆ ನಾವು ಬೆಂಗಳೂರು ಪ್ಯಾಲೇಸ್ ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ ನಾವು.
ಓಕೆ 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 ಹಾಂ ಹಾಂ ಹಾಂ
ಆವಾಗ ಸಿಕ್ಕಿ ಮಾತಾಡಿದ್ದು.
ಹಾಂ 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 ಹಾಂ
ಅದು ಬಿಟ್ರೆ ನಮ್ಮ ಅವರ ಇದು ಬರೀ ಫೋನಲ್ಲಿ ಇರ್ತಾ ಇತ್ತು.
ಹ್ಮ್ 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 ಅವರ ಜೀವನೋತ್ಸಾಹ ತುಂಬ ಜನಕ್ಕೆ ಮಾದರಿ. ಸೋತ್ರು ಗೆದ್ರು ಆದರೂ ಅವ್ರು ಯಾವಾಗ್ಲೂ ಮಾದರಿ ಆಗಿರ್ತಿದ್ರು. ಸಿನಿಮಾ ಬಗ್ಗೆ ಅಪಾರವಾದಂಥ ಒಂದು ಪ್ರೀತಿಯನ್ನು ಇಟ್ಕೊಂಡಿದ್ರು, ಫ್ಯಾಷನ್ ಇತ್ತು.
ಹಾ
ಅದ್ರ ಬಗ್ಗೆ ಏನು ಅನ್ಸುತ್ತೆ ಅಂತ?
ಹಾ ಹಾ ಹಾಗಾಗಿ
ಹ್ಮ್ ಹ್ಮ್
ಏನ್ ಒಟ್ಟಿನಲ್ಲಿ ಅವರ ಕುಟುಂಬದವ್ರಿಗೆ ಅವ್ರನ್ನ ಸಹಿಸ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಹ್ಮ್ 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 ಹ್ಮ್
ನಾನು ಅವ್ರ ಜೊತೆ ಒಂದು ಚಿತ್ರ ಮಾಡಿದೆ, ಅದು ನನ್ನ ಜೀವನದಲ್ಲಿ ಒಂದು ದೊಡ್ಡ ಮೈಲಿಗಲ್ಲು, ಮರೆಯಕ್ಕಾಗದಲ್ಲೇ ಇರುವಂತ ರಸಮಯ ಸನ್ನಿವೇಶ.
ಹ್ಮ್ ಹಾಂ ಹಾಂ
ರಾತ್ರಿ ಮೂರು ಗಂಟೆವರೆಗೂ ಶೂಟಿಂಗ್ ಮಾಡಿದ್ವಿ, ಮುದ್ದಿನ ಮಾವ ಅಂತ.
ಹಾಂ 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 ಓಕೆ ಓಕೆ ಹಾಂ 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 ಹಾಂ
ಅಂತ ಸಮಯದಲ್ಲೂ ಸಹಿತ ನಗನಗ್ತಾ ಇದ್ದಂತ ಪ್ರಾಣಿ ಅದು.
ಹಾಂ ಹ್ಮ್ ಹ್ಮ್
ಯಾಕೆಂದ್ರೆ ಅನೇಕ ಕಷ್ಟ ಸುಖಗಳನ್ನು ನೋಡಿದ್ರು.
ಹ್ಮ್ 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 ಹ್ಮ್
ಹಂಗಾಗಿ Dwarakish ಇಲ್ಲ ಅಂದ್ರೆ ಅತ್ಯಂತ ನೋವು ಅಂತ ಕಣಮ್ಮ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾಕೋ ಏನೋ ಆರಂಭದಲ್ಲೇನೆ ನೀಲಕ್ಕನ್ನ ತಗೊಂಡ್ಬಿಟ್ಟು.
ಹ್ಮ್ ಹ್ಮ್ ನಿಜ ನಿಜ ನಿಜ.
ನಿನ್ನೆ ನಮ್ಮ ಇವರು ಸೌಂದರ್ಯ ಇದಾಯ್ತು ನಿರ್ಮಾಪಕರು, ಇವತ್ತು Dwarakish.
ಹಾಂ ಹಾಂ ಹ್ಮ್
ಅದನ್ನ ನೆನೆಸ್ಕೊಂಡಾಗ ಬೇಜಾರಾಗುತ್ತೆ.
Okay, thank you sir T V five ಜೊತೆಗೆ ಮಾತನಾಡಿದ್ದಕ್ಕೆ.